ತನ್ನ ಜನ್ಮ ರಹಸ್ಯ ತಿಳ್ಕೊಂಡು ದೂರ ಹೋಗ್ಬೇಕು, ಸಂಬಂಧಗಳ ಸುಳಿಯಲ್ಲಿ ಸಿಲ್ಕೋದು ಬೇಡ ಅಂತ ಅಂದ್ಕೊಂಡ್ರು ತನ್ನ ತಂದೆಯ ಕೊನೆಯ ಆಸೆ ಜ್ಞಾಪಕಕ್ಕೆ ಬಂದು ಎಲ್ರನ್ನ ಕ್ಷಮಿಸಿ ತನ್ನ ತಂದೆ ತಾಯಿ ಜೊತೆ ಬೆಂಗಳೂರಿಗೆ ಹೋಗೋ ತೀರ್ಮಾನ ಮಾಡಿ ನಂತರ ಎಲ್ರೂ ಚಾಮುಂಡಿ ತಾಯಿಯ ದರ್ಶನ ಮಾಡಿ ಸುಮತಿ ಸಿದ್ಧಾರ್ಥ್ ಜೊತೆ ಸಾನ್ನಿಧ್ಯ ಕೂಡ ಬೆಂಗಳೂರಿಗೆ ಹೊರಡ್ತಾಳೆ. ಸುಮತಿ, ಸಿದ್ಧಾರ್ಥ್, ಸಾನ್ನಿಧ್ಯ ಮೂರು ಜನರ ಜೊತೆಗೆ ಸಂಕೇತ್ ನಾನು ಕೂಡ ಬರ್ತೀನಿ, ಬೆಂಗಳೂರಿನಲ್ಲಿ ಸ್ವಲ್ಪ ಕೆಲಸ ಬಾಕಿ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ ಅವನು ಕೂಡ ಇವ್ರ ಜೊತೆಗೆ ಬೆಂಗಳೂರಿಗೆ ಬರ್ತಾನೆ. ಧಾತ್ರಿ, ಅನಿಕೇತ್, ಸುಶಾಂತ್ ಎಲ್ಲ ಓಹೋ ಅಂತ ಕಿರಿಚ್ತಾರೆ. ಹೇ ಸುಮ್ನಿರೋ, ನಿಜವಾಗಿಯೂ ಕೆಲ್ಸ ಇದೆ ಅಂತ ನಡಿ ಡಾರ್ಲಿಂಗ್ ಹೋಗೋಣ ಅಂತ ಸುಮತಿನ ಕರ್ಕೊಂಡು ಬರ್ತಾನೆ ಸಂಕೇತ್. ಸುಮತಿ, ಸಿದ್ಧಾರ್ಥ್, ಸಾನ್ನಿಧ್ಯ, ಸಂಕೇತ್ ನಾಲ್ಕು ಜನ ಬೆಂಗಳೂರಿನ ಮನೆಗೆ ಬರ್ತಾರೆ. ಸುಮತಿ ಸಾನ್ನಿಧ್ಯನ ಬಾಗ್ಲಲ್ಲೇ ತಡೆದು ಅವಳಿಗೆ ಆರ್ತಿ ಬೆಳಗಿ ಒಳಗಡೆ ಕರ್ಕೊಂಡು ಬರ್ತಾರೆ. ಮುಂಚೆ ಒಮ್ಮೆ ಈ ಮನೆಗ್ ಬಂದಾಗ ಯಾವ ಸಂಬಂಧವೂ ಇರ್ಲಿಲ್ಲ. ಆದ್ರೆ ಈಗ ತಾಯಿ ಮಗಳೆಂಬ ಕರುಳಿನ ಸಂಬಂಧದಿಂದ ಬಲಗಾಲಿಟ್ಟು ಸುಮತಿ ಸಿದ್ಧಾರ್ಥ್ ಮನೆ ಮನಕ್ಕೆ ಬಂದಿದ್ದಾಳೆ ಸಾನ್ನಿಧ್ಯ. ಹೋಟೆಲ್ನಲ್ಲಿ ಊಟ ಮಾಡಿ ಬಂದಿದ್ರಿಂದ ಅಡ್ಗೆ ಮಾಡ್ಬೇಕು ಅನ್ನೋ ಧಾವಂತ ಏನೂ ಇರ್ಲಿಲ್ಲ. ಸಾನು, ಮೇಲ್ಗಡೆ ಮೂರು ರೂಮ್ ಇದೆ, ಅದ್ರಲ್ಲಿ ಒಂದು ರೂಮ್ ಮುನ್ನಾದು, ಇನ್ನೆರಡು ರೂಮಲ್ಲಿ ನಿನಗೆ ಯಾವ್ದ್ ಬೇಕೋ ಅದ್ರಲ್ಲಿ ಇರು, ಇಲ್ಲಾಂದ್ರೆ ನನ್ ಜೊತೆಗೆ ಇರ್ತೀನಿ ಅನ್ನೋದಾದ್ರೆ ಇದು ನನ್ನ ರೂಮು, ನಿನ್ ಲಗೇಜ್ನ ಅಲ್ಲೇ ಇಡು ಅಂತ ಹೇಳ್ತಾರೆ ಸುಮತಿ. ಆಗ ಸಾನ್ನಿಧ್ಯ, ಇಲ್ಲ ನಾನು ಮೇಲ್ಗಡೆ ಇರೋ ರೂಮ್ನಲ್ಲಿ ಇರ್ತೀನಿ, ಆಮೇಲೆ ಅಪ್ಪ ನನ್ನನ್ನ ಬೈತಾರೆ ಅಷ್ಟೇ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ನಾನು ನಿಮ್ಮಿಬ್ರ ಮಧ್ಯೆ ಬರಲ್ಲ ಅಂತ ಮೇಲ್ಗಡೆ ಹೋಗಿ ಎರಡೂ ರೂಮ್ನ ಚೆಕ್ ಮಾಡಿ ಈ ಸಂಕಿ ಮಂಕಿ ರೂಮ್ ಹೇಗಿದೆ ಅಂತ ನೋಡೋಕೆ ಬಗ್ದಾಗ ಅವಳನ್ನು ಒಳಗಡೆ ಎಳ್ಕೊಂಡು ಮಂಚದ ಮೇಲೆ ಕೂರ್ತಾನೆ ಸಂಕೇತ್. ಏನೇ ಪಿಕ್ ಪ್ಯಾಕೆಟ್, ನಿನ್ಗೆ ಎರಡ್ ರೂಮ್ ಕೊಟ್ಟಿದ್ರು ನನ್ ರೂಮ್ನ ಬೇರೆ ಏನೋ ಚೆಕ್ ಮಾಡ್ತಿದ್ಯಾ, ಇಷ್ಟ ಆಯ್ತಾ ನನ್ ರೂಮ್? ನೀನು ಇಲ್ಲೇ ಇರ್ತೀನಿ ಅಂದ್ರೆ ನನಗೆ ಯಾವ ಅಭ್ಯಂತರವೂ ಇಲ್ಲ, ಬೇಗ ಹೇಳು, ನಿನ್ನ ಲಗೇಜ್ ತಂದು ಬಿಡ್ತೀನಿ ಅಂತ ಹೇಳ್ತಾನೆ ಸಂಕೇತ್. ಆಗ ಸಾನ್ನಿಧ್ಯ, ಆಹಾ ಎಂತ ಆಸೆ ನೋಡು ನನ್ನ ಮಂಕಿ ಡಾಂಕಿಗೆ ಅಂತ ಮೂಗು ಹಿಡ್ದು ಎಳಿತಾಳೆ. ಆಗ ಸಂಕೇತ್, ಅಯ್ಯೋ ಬಿಡೆ, ನನ್ಗೆ ನೆಗಡಿ ಆಗಿದೆ, ಆಮೇಲೆ ಮೂಗಿಂದ ಬರ್ಬಾರ್ದೇನಾದ್ರೂ ಬಂದ್ರೆ ನಿನಗೆ ಕಷ್ಟ ಅಂತ ಹೇಳ್ತಿದ್ದಂತೆ, ಛೀ ಛೀ ಗಬ್ಬ, ಹೋಗೋ ಡಾಂಕಿ, ಹೋಗಿ ಸ್ನಾನ ಮಾಡು ಅಂತ ಹೇಳಿ ಆಚೆಗ್ ಬಂದು ಬಾಲ್ಕನಿಗೆ ಹತ್ರ ಇದ್ದ ರೂಮ್ನ ಸೆಲೆಕ್ಟ್ ಮಾಡೋ ಅಷ್ಟ್ರಲ್ಲಿ ಮನೆ ಕೆಲಸದವಳು ಅವಳ ಲಗೇಜ್ ತಂದು ಕೊಡ್ತಾಳೆ. ಅದ್ರಿಂದ ಬಟ್ಟೆ ತೆಗೆದ್ಕೊಂಡು ಬಾತ್ರೂಮ್ಗೆ ಹೋಗಿ ಬಿಸಿ ಬಿಸಿ ನೀರ್ನಲ್ಲಿ ಸ್ನಾನ ಮಾಡಿ ಆಯಾಸಕ್ಕೆ ಹಾಗೆ ನಿದ್ದೆ ಮಾಡ್ತಾಳೆ. ಅವಳು ಎದ್ದಾಗ ಸುಮತಿ ಮತ್ತೆ ಸಿದ್ಧಾರ್ಥ್ ಅವಳ ಮಂಚದಲ್ಲಿ ಕುಳಿತುಕೊಂಡು ಅವಳನ್ನೇ ನೋಡ್ತಿರ್ತಾರೆ. ಗುಡ್ ಈವ್ನಿಂಗ್ ಅಮ್ಮ ಪಪ್ಪ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಬಾಗ್ಲಲ್ಲಿ ನಿಂತು ಕೈ ಕೊಟ್ಕೊಂಡು ನಿಂತಿದ್ದಾನೆ ಸಂಕೇತ್. ಅವನ್ ಕಡೆಗೂ ನೋಡಿ ಮಂಕಿ ಡಾಂಕಿ ನಿನ್ಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾಳೆ ಸಾನ್ನಿಧ್ಯ.
ಓಯ್ ಪಿಕ್ ಪ್ಯಾಕೆಟ್, ಯಾಕೆ ಈ ನಡುವೆ ನನ್ ಮೇಲಿರೋ ನಿನ್ ಭಯ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಂತೆ ಮೂತಿ ಉದ್ದ ಮಾಡಿ, ಅಮ್ಮ ನೋಡು ನನ್ನನ್ನ ಪಿಕ್ ಪ್ಯಾಕೆಟ್ ಅಂತಾನೆ, ಅವನನ್ನ ಮೈಸೂರಿಗೆ ಕಳ್ಸು ಅಂತ ಹೇಳ್ತಾಳೆ. ಆಗ ಸುಮತಿ, ಲೋ ಮುನ್ನ, ಇನ್ನೊಂದ್ಸಲ ನನ್ ಮಗಳನ್ನ ಕರೆದ್ರೆ ಅಷ್ಟೇ ನೋಡು ಅಂತ ಕಣ್ಮಿಟಿಕ್ಸಿ ಬೈತಾರೆ. ಓಯ್ ಡಾರ್ಲಿಂಗ್, ಅವಳು ನನ್ನನ್ನ ಯಾಕೆ ಮಂಕಿ ಡಾಂಕಿ ಅನ್ನೋದು ಅಂತ ಅವನು ಕೂಡ ಕೇಳ್ತಾನೆ. ಸರಿ ಸರಿ, ಈಗ ಟೈಮ್ ಆಯ್ತು, ಎದ್ದೇಳು ಸಾನು, ಬೇಗ ರೆಡಿ ಆಗು, ಶಾಪಿಂಗ್ಗೆ ಹೋಗೋಣ ಅಂತ ಹೇಳ್ತಾರೆ ಸುಮತಿ. ಆಗ ಸಾನ್ನಿಧ್ಯ, ಏನು ಶಾಪಿಂಗಾ, ಈಗ ಯಾಕಮ್ಮ ಶಾಪಿಂಗ್ ಅಂತ ಕೇಳ್ತಾಳೆ. ನಿನಗೆ ಬಟ್ಟೆ ಮತ್ತೆ ಇನ್ನು ಏನೇನೋ ತರ್ಬೇಕು ಅಂತ ಸುಮತಿ ಹೇಳಿದ್ರೆ, ಆಗ ಸಂಕೇತ್, ಇಲ್ಲ ಕಣೆ ಕಳ್ಳಿ, ಪಿಕ್ ಪ್ಯಾಕೆಟ್ ಮಾಡೋಕೆ ಬಾ ಅಂತ ಅವಳನ್ನ ರೇಗಿಸ್ತಾನೆ. ಆಗ ಸಾನ್ನಿಧ್ಯ, ಏ ಹೋಗೋ ಸಂಕಿ ಮಂಕಿ ಡಾಂಕಿ ನೀನು ಅಂತ ಎದ್ದು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದು ರೆಡಿ ಆಗ್ತಾಳೆ. ಸಿದ್ಧಾರ್ಥ್ ಯಾವುದೋ ಮುಖ್ಯವಾದ ಕೇಸ್ ಬಂತು ಅಂತ ಆಸ್ಪತ್ರೆಗೆ ಹೋದ್ರೆ ಇವರು ಮೂರು ಜನ ಮಾಲ್ಗೆ ಶಾಪಿಂಗ್ ಮಾಡೋಕೆ ಬರ್ತಾರೆ. ಇಷ್ಟು ದಿನ ಪಿಕ್ ಪ್ಯಾಕೆಟ್ ಮಾಡೋದಕ್ಕೆ ಬರ್ತಾ ಇದ್ದ ಸಾನ್ನಿಧ್ಯ ಇವತ್ತು ಅವಳ ಅಮ್ಮನ್ ಜೊತೆಗೆ ಪರ್ಚೇಸ್ ಮಾಡೋಕೆ ಬಂದಿದ್ದಾಳೆ. ಅವಳಿಗೆ ಇಷ್ಟ ಆಗುವಂತ ವೆಸ್ಟರ್ನ್ ಡ್ರೆಸ್, ಕುರ್ತಾ, ಪೈಜಾಮ, ಚೂಡಿದಾರ್, ಸೀರೆ, ಇನ್ನರ್ವೇರ್ಸ್, ಡೈಲಿ ಯೂಸ್ ಬಟ್ಟೆಗಳು, ಪಾರ್ಟಿ ವೇರ್ ಡ್ರೆಸ್, ಚಪ್ಲಿ, ಶೂ, ಮೇಕಪ್ ಸೆಟ್ ಎಲ್ಲವನ್ನ ಕೊಡಿಸಿ ಅಲ್ಲಿಂದ ಚಿನ್ನದ ಅಂಗಡಿಗೆ ಹೋಗಿ ಅವಳು ಡೈಲಿ ಯೂಸ್ ಮಾಡೋಕೆ ಸರ, ಉಂಗ್ರ ಎಲ್ಲವನ್ನ ಕೊಡಿಸಿ ಅಲ್ಲಿಂದ ಹೋಟೆಲ್ಗೆ ಹೋಗಿ ಅವಳು ಇಷ್ಟಪಡೋ ಎಲ್ಲವನ್ನ ಕೊಡಿಸ್ತಾರೆ. ಮಸಾಲೆ ದೋಸೆ, ಗೋಬಿ ಮಂಚೂರಿ, ಮೋಮೋಸ್, ಪಾನಿಪುರಿ, ಐಸ್ ಕ್ರೀಮ್ ಎಲ್ಲಾನು ತಿಂದು ಮನೆಗೆ ಬರ್ತಾರೆ. ಅಬ್ಬಾ ಸಾಕಾಯ್ತು ಅಮ್ಮ, ಇಷ್ಟೊಂದೆಲ್ಲ ಯಾಕಮ್ಮ, ನನ್ಗೆ ನನ್ನ ಹತ್ರ ಬಟ್ಟೆ ಇತ್ತು, ಶ್ಯಾಮಾವ ಕೊಡ್ಸಿದ್ದು ಅಂತ ಸಾನ್ನಿಧ್ಯ ಹೇಳಿದ್ರೆ, ಇರ್ಲಿ ಕಂದ, ಡೈಲಿ ಹಾಕೋ ಮಗ್ಳೆ, ದಿನ ನಿನ್ನ ಒಂದೊಂದು ಡ್ರೆಸ್ನಲ್ಲಿ ನೋಡೋ ಆಸೆ ನನಗೆ. ಅಂದ್ಹಾಗೆ ನಾಳೆ ಪಾರ್ಲರ್ಗೆ ಹೋಗೋಣ, ನೀಟಾಗಿ ಫೇಶಿಯಲ್, ವ್ಯಾಕ್ಸಿಂಗು, ಹೇರ್ ಕಟ್ಟು ಎಲ್ಲ ಮಾಡ್ಸೋಣ. ಸಂಜೆ ಫೋಟೋದವ್ರು ಕೂಡ ಬರ್ತಾರೆ, ನಿನ್ನದು ಮತ್ತೆ ಫ್ಯಾಮಿಲಿ ಫೋಟೋ ತೆಗ್ಸೋಣ ಅಂತ ಹೇಳ್ತಾರೆ. ಸರಿ ಅಮ್ಮ, ನನ್ಗೆ ಸಾಕಾಗಿದೆ, ಪಾಪ ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳ್ತಾಳೆ ಸಾನ್ನಿಧ್ಯ. ಅವರಿಗೆ ಟೈಮ್ ಇರೋಲ್ಲ, ನೀನ್ ಹೋಗ್ ಮಲ್ಗು ಅಂತ ಹೇಳಿ ಕೆಲ್ಸದವ್ರನ್ನ ಕರೆದು ಇದೆಲ್ಲವನ್ನ ಸಾನ್ನಿಧ್ಯ ರೂಮಲ್ಲಿ ಇಡಿ ಅಂತ ಹೇಳ್ತಾರೆ. ನಂತರ ಸುಮತಿ ಹೋಗಿ ಸೋಫಾ ಮೇಲೆ ಕೂತ್ರೆ ಸಾನ್ನಿಧ್ಯ ಅವ್ರ ತೊಡೆ ಮೇಲೆ ಅಲ್ಲೇ ಮಲಗ್ತಾಳೆ. ಅವರು ಅವಳ ತಲೆ ಸವರ್ತಾ ಕೂರ್ತಾರೆ. ಅದು ಇದು ಮಾತಾಡ್ತಾ ಮಾತಾಡ್ತಾ ಹಾಗೆ ನಿದ್ದೆ ಮಾಡಿದ್ದನ್ನ ನೋಡಿ ಮುನ್ನ ಇಲ್ಲೇ ಮಲಗ್ಬಿಟ್ಲು, ಅವಳನ್ನ ಅವಳ ರೂಮಿಗೆ ಮಲಗ್ಸು ಅಂತ ಹೇಳ್ತಾರೆ ಸುಮತಿ. ಆಗ ಸಂಕೇತ್ ಸರಿ ಡಾರ್ಲಿಂಗ್ ಅಂತ ಅವಳನ್ನ ನಿಧಾನವಾಗಿ ಅವಳಿಗೆ ಎಚ್ಚರ ಆಗದಂತೆ ಎತ್ಕೊಂಡು ಹೋಗಿ ಅವಳ ಮಂಚದಲ್ಲಿ ಮಲಗಿಸಿ ಅವಳ ಮುದ್ದಾದ ಮುಖವನ್ನ ನೋಡ್ಕೊಂಡೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಎಷ್ಟು ಕಷ್ಟಪಟ್ಟಿದೀಯೇ, ಇನ್ಮೇಲೆ ಯಾವತ್ತೂ ಕಷ್ಟ ಪಡಬಾರ್ದು, ಆ ರೀತಿ ನೋಡ್ಕೊಳ್ತೀವಿ ಅಂತ ಹೇಳಿ ಅವಳ ಹಣೆಗೆ ಮೃದುವಾಗಿ ಚುಂಬಿಸಿ ಗುಡ್ ನೈಟ್ ಹೇಳಿ ಅಲ್ಲಿಂದ ತನ್ನ ರೂಮಿಗೆ ಹೋಗ್ತಾನೆ ಸಂಕೇತ್. ಅವನು ಹೋಗಿ ಸ್ವಲ್ಪ ಹೊತ್ತಿಗೆ ಕೆಲಸ ಮುಗಿಸಿ ಬಂದ ಸಿದ್ಧಾರ್ಥ್ ಫ್ರೆಶ್ ಅಪ್ ಆಗಿ ನೇರ ಸಾನು ರೂಮ್ಗೆ ಬಂದು ಅವಳ ತಲೆ ಸವರಿ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟು ಕಣ್ ತುಂಬಿಕೊಂಡು, ಇವತ್ತು ನನಗೆ ಅಪ್ಪನ ಪಟ್ಟ ಕೊಟ್ಟ ಮುದ್ದು ಮಗಳು ಅಂತ ಹೇಳಿ ಮುದ್ದಾಗಿ ಮಲಗಿದ್ದ ಸಾನುನ ನೋಡ್ಕೊಂಡು ಹೋಗಿ ಊಟ ಮಾಡಿ ಅವರು ಕೂಡ ಮಲಗ್ತಾರೆ. ಬೆಳಿಗ್ಗೆ ಎದ್ದ ಸಾನ್ನಿಧ್ಯ ಫ್ರೆಶ್ ಅಪ್ ಆಗಿ ಕೆಳಗಡೆಗೆ ಹೋಗ್ತಾಳೆ. ಸುಮತಿ ಅಡ್ಗೆ ಮನೆಯಲ್ಲಿ ಇರೋದನ್ನ ನೋಡಿ ಅಡ್ಗೆ ಮನೆಗೆ ಹೋಗಿ ಅವರನ್ನ ಹಿಂದಿನಿಂದ ಬಳಸಿ, ಗುಡ್ ಮಾರ್ನಿಂಗ್ ಅಮ್ಮ, ಏನ್ ಟಿಫನ್ ಮಾಡಿದೀಯ ಅಮ್ಮ? ಇಡ್ಲಿ ಸಾಂಬಾರ್ ವಡೆ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ ಸುಮತಿ. ನಿನ್ಗೇನ್ ಬೇಕು ಹೇಳು ಅಂತ ಕೂಡ ಕೇಳ್ತಾರೆ. ಆಗ ಸಾನ್ನಿಧ್ಯ ನನ್ಗೆ ಪೊಟೊಟೊ ರೈಸ್ ಬೇಕು ಅಂತ ಕೇಳಿದ್ರೆ ಅದು ನನ್ಗೆ ಬರಲ್ಲ ಮಗ್ಲೆ ಅಂತ ಹೇಳ್ತಾರೆ ಸುಮತಿ. ಆಗ ಸಾನ್ನಿಧ್ಯ ಪರವಾಗಿಲ್ಲಮ್ಮ, ಇವತ್ತು ಇಡ್ಲಿನೇ ಓಕೆ, ನಾಳೆ ನನ್ನ ಸ್ಪೆಷಲ್ ಪೊಟೊಟೊ ರೈಸ್ ಮಾಡೋಣ ಅಂತ ಹೇಳ್ತಾಳೆ. ಸರಿ ಕಂದ, ಈಗ ಬೇಗ ಟಿಫನ್ ಮಾಡಿ ರೆಡಿ ಆಗು, ಪಾರ್ಲರ್ಗೆ ಹೋಗಿ ಬರೋಣ ಅಂತ ಹೇಳ್ತಾರೆ ಸುಮತಿ. ಸಾನ್ನಿಧ್ಯ ಸರಿ ಅಮ್ಮ ಅಂತ ಹೇಳಿ ಬೇಗ ರೆಡಿಯಾಗಿ ಬಂದು ಟಿಫನ್ ಮಾಡಿ ಅಮ್ಮ ಮಗಳು ಪಾರ್ಲರ್ಗೆ ಹೋಗಿ facial, hair cut, pedicure, manicure ಅಂತ ಎಲ್ಲಾನು ಮಾಡಿಸ್ಕೊಂಡು ಲೈಟಾಗಿ ಮೇಕಪ್ ಕೂಡ ಮಾಡಿಸ್ಕೊಂಡು ಬರ್ತಾರೆ. ಸಿದ್ಧಾರ್ಥ್ ಕೂಡ ಹಾಸ್ಪಿಟಲ್ಗೆ ಹೋಗಿ ತಮ್ಮ ಕೆಲಸ ಮುಗಿಸ್ಕೊಂಡು ಅವರು ಕೂಡ ಮನೆಗೆ ಬರ್ತಾರೆ. ಸಂಕೇತ್ ಸ್ಟೇಷನ್ಗೆ ಹೋಗಿ ಸ್ವಲ್ಪ ಪೆಂಡಿಂಗ್ ಕೆಲಸನ ಮುಗಿಸ್ಕೊಂಡು ಅವನು ಕೂಡ ಮನೆಗೆ ಬರ್ತಾನೆ. ಸಂಜೆಗೆಲ್ಲ ಫೋಟೋ ಶೂಟ್ ಮಾಡಿಸ್ತಾರೆ. ಅಮ್ಮ ಮಗಳು, ಅಪ್ಪ ಮಗಳು, ಅಪ್ಪ ಅಮ್ಮ ಮಗಳು, ಅಪ್ಪ ಅಮ್ಮ ಮಗಳು ಮತ್ತೆ ಸಂಕೇತ್ ಅವಳದೇ ಒಂದಷ್ಟು ಸಿಂಗಲ್ ಪಿಕ್ಸ್ ಕೂಡ ತೆಗೆಸ್ತಾರೆ. ಎಲ್ರೂ ಡಿಫ್ರೆಂಟ್ ಪೋಸ್ ನಲ್ಲಿ ಫೋಟೋ ತೆಗೆಸ್ಕೊಳ್ತಾರೆ. ಶ್ಯಾಮ್ ಹತ್ರ ಇದ್ದ ಸಾನ್ನಿಧ್ಯಾಳ ಚಿಕ್ಕ ವಯಸ್ಸಿನ ಫೋಟೋಗಳನ್ನ ಫೋಟೋಗ್ರಾಫರ್ಗೆ ಕೊಟ್ಟು ದೊಡ್ಡದಾಗಿ ಲ್ಯಾಮಿನೇಷನ್ ಮಾಡಿಸ್ಕೊಂಡು ತಂದು ಕೊಡೋಕೆ ಹೇಳ್ತಾರೆ. ಕೋರ್ಟ್ ಮೂಲಕ ಕೂಡ ಅಧಿಕೃತವಾಗಿ ಅವಳು ನಮ್ಮ ಮಗಳು ಅಂತ ಸರ್ಟಿಫಿಕೇಟ್ ಕೂಡ ಮಾಡಿಸ್ತಾರೆ. ಸುಮತಿ ಸಿದ್ಧಾರ್ಥ್ ಜೊತೆ ಅವಳು ಮಾಡಿದ ತರ್ಲೆ ತುಂಟಾಟ, ಗಂಡು ಹುಡುಗರ ಜೊತೆ ಗೋಲಿ ಬುಗುರಿ ಲಗೋರಿ ಚಿನ್ನಿ ದಾಂಡು ಹೀಗೆ ಅವರಿಗೆಲ್ಲ ಜೋರು ಮಾಡಿಕೊಂಡು ಯಾಮಾರ್ಸಿ ಹೇಗೆಲ್ಲ ತಾನು ಗೆಲ್ತಾ ಇದ್ದೆ ಅಂತೆಲ್ಲ ಹೇಳ್ತಾಳೆ ಸಾನ್ನಿಧ್ಯ. ಅವಳ ಮಾತಿಂದ ಸುಮತಿ, ಸಿದ್ಧಾರ್ಥ್, ಸಂಕೇತ್ ಎಲ್ರೂ ಮನ್ಸಾರೆ ನಗ್ತಾರೆ. ಪಾಪ ನಾಳೆಯಿಂದ ಇಬ್ರು ಜಾಗಿಂಗ್ಗೆ ಹೋಗೋಣ, ಆಮೇಲೆ ನೀವು ಕೆಲ್ಸಕ್ಕೆ ಹೋಗಿ ಅಂತ ಹೇಳಿದಾಗ ಓಕೆ my girl, ನೀನು ಹೇಗೆ ಹೇಳಿದ್ರೆ ಹಾಗೆ ಅಂತ ಹೇಳ್ತಾರೆ ಸಿದ್ಧಾರ್ಥ್. ಆಗ ಸಾನ್ನಿಧ್ಯ, ಪಾಪ ನಾಳೆ ನಿಮ್ ಜೊತೆಗೆ ನಾನು ಹಾಸ್ಪಿಟಲ್ಗೆ ಬರಬಹುದಾ ಅಂತ ಕೇಳಿದ್ರೆ ನೀವು ಹೇಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ ನೋಡ್ಬೇಕು ಅಂತ ಆಸೆ ಅಂತ ಹೇಳ್ತಾಳೆ. ಒಂದೇ ಒಂದು ಸಲ ಪ್ಲೀಸ್ ಪಾಪ ಬರ್ತೀನಿ ಅಂತ ಕೇಳ್ಕೊತಾಳೆ. ಆಗ ಸಿದ್ಧಾರ್ಥ್, ಅಯ್ಯೋ ಅದಕ್ಕೆ ನಮ್ಮ ಖಂಡಿತ ಬಾ, ಅದನ್ನೆಲ್ಲ ಕೇಳ್ಬೇಕಾ, ನಾಳೆ ಖಂಡಿತ ಬಾ ಅಂತ ಹೇಳ್ತಾರೆ. ಎಲ್ರು ಊಟ ಮಾಡಿ ಮಲಗ್ತಾರೆ. ಬೆಳಗ್ಗೆ ಎಂದಿನಂತೆ ಎದ್ದು, ಅಮ್ಮ ಇವತ್ತು ನಾನು ಪೊಟೊಟೊ ರೈಸ್ ಮಾಡ್ತೀನಿ ಎಲ್ರಿಗೂ ಅಂತ ಹೇಳಿ ಮಾಡಿ ಎಲ್ರಿಗೂ ಬಡಿಸ್ತಾಳೆ. ಸಿದ್ಧಾರ್ಥ್ ಹಾಸ್ಪಿಟಲ್ಗೆ ಹೋದ್ರೆ ಸಂಕೇತ್ ಮೈಸೂರಿಗೆ ಹೊರಡ್ತಾನೆ. ಈಗ ಇವಳು ಸುಮತಿ ಇಬ್ರೆ. ಅಮ್ಮ ಅಮ್ಮ ಅಂತ ಸುಮತಿ ಎಲ್ ಹೋದ್ರು ಅವಳು ಹಿಂದೆ ಮುಂದೆ ಸುತ್ಕೊಂಡು, ಅಮ್ಮ ಬೇಜಾರ ಅಮ್ಮ, ಅಮ್ಮ ಏನಾದ್ರೂ ಕೊಡಮ್ಮ, ಹತ್ತು ರೂಪಾಯಿ ಕೊಡು, ಲೇಸು ಕುರ್ಕುರೆ ತಗೊಂಡ್ ಬಂದು ತಿಂದು ಸ್ವಲ್ಪ ಹೊತ್ತಿಗೆ ಅಮ್ಮ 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 ಮೋಮೋಸ್ ಮಾಡೋಣ ಬಾ ಅಮ್ಮ, ಗೋಬಿ ಮಂಚೂರಿ ಮಾಡೋಣ ಬಾ ಅಮ್ಮ, ಅಮ್ಮ ಕೇಕ್ ಕೊಡ್ಸು, ಅಮ್ಮ ಪಾನಿಪುರಿ ಮಾಡೋಣ, ಅಮ್ಮ ಪಕೋಡ ಮಾಡ್ಲಾ, ಅಮ್ಮ ಪಿಂಪಲ್ ಆಗಿದೆ, ಅಮ್ಮ ಈ ಡ್ರೆಸ್ ಚೆನ್ನಾಗಿದ್ಯಾ, ಅಮ್ಮ ಈ ನೈಲ್ ಚೆನ್ನಾಗಿದ್ಯಾ, ಅಮ್ಮ ನಾನು ಪಿಕ್ ಪ್ಯಾಕೆಟ್ ಮಾಡೋಳು ಅಂತ ಗೊತ್ತಿಲ್ಲದೆ ನನಗೆ ಎಷ್ಟು ಜನ ಪ್ರಪೋಸ್ ಮಾಡ್ತಿದ್ರು ಗೊತ್ತಾ ಅಮ್ಮ, ಅಮ್ಮ, ನಿನ್ನ ಮತ್ತೆ ಸುಮಂತ್ ಅಪ್ಪನ ಲವ್ ಸ್ಟೋರಿ ಹೇಳಿ. ಅಮ್ಮ, ನನ್ಗೆ ನಾಯಿ ಅಂದ್ರೆ ತುಂಬಾ ಇಷ್ಟ, ನನ್ಗೊಂದ್ ನಾಯಿ ಮರಿ ಕೊಡ್ಸಿ. ಹೀಗೆ ಒಂದೇ ಒಂದು ನಿಮಿಷ ಕೂಡ ಬಿಡುವಿಲ್ದಂತೆ ಸುಮತಿಯ ಮೆದುಳಿಗೆ ಕೈ ಹಾಕಿದ್ಲು ಸಾನ್ನಿಧ್ಯ. ಅಮ್ಮ, ಟಿವಿ ನೋಡಿ ಬೋರ್ ಆಯ್ತು ಅಮ್ಮ. ಅಮ್ಮ, ಇಲ್ ನೋಡಿ ರೀಲ್ಸ್ ಅಂತ ರೀಲ್ಸ್ ನಲ್ಲಿ ಫನ್ನಿ ಜೋಕ್ಸ್ ತೋರಿಸಿ ಇಬ್ರು ಬಿದ್ದು ಬಿದ್ದು ನಗ್ತಾ ಇದ್ರು. ಅಮ್ಮ, ನಾನು ಸಣ್ಣಗೆ ಬೆಳ್ಳಿಗೆ ಸ್ಮಾರ್ಟ್ ಆಗಿ ಇದೀನಲ್ವಾ ಅಮ್ಮ? ಕೊನೆಗೆ ಸಿದ್ಧಾರ್ಥ್ ಮತ್ತೆ ಸುಮತಿ ಮಧ್ಯೆ ಕುತ್ಕೊಂಡು, ಪಪ್ಪ ನನ್ನನ್ನ ಮಡಿಕೇರಿಗೆ ಕರ್ಕೊಂಡು ಹೋಗಿ, ಅಲ್ಲಿ ಕರ್ಕೊಂಡೋಗಿ, ಇಲ್ಲಿ ಕರ್ಕೊಂಡೋಗಿ ಅಂತ ಒಂದೇ ಸಮನೆ ಕೇಳಿದ್ರೆ ಅವರು ಏನೊಂದು ಮಾತಾಡದೆ ಅವಳನ್ನೇ ನೋಡ್ಕೊಂಡು ಕೂತಾಗ ನೀವು ಎಲ್ಗೂ ಕರ್ಕೊಂಡು ಹೋಗಲ್ಲ ಅಂತ ಮೂತಿ ಉದ್ದ ಮಾಡ್ಕೊಂಡು ಕೂರ್ತಾಳೆ ಸಾನ್ನಿಧ್ಯ. ಆಗ ಅವರಿಬ್ರು, ನೀನು ಸಂಕೇತ್ನ ಮದ್ವೆ ಮಾಡ್ಕೊಂಡು ಎಲ್ಲಾ ಕಡೆ ನೀನು ನಿನ್ ಗಂಡನ್ ಜೊತೆಗೆ ಹೋಗು ಅಂತ ಹೇಳಿದ್ರೆ, ಅಯ್ಯೋ ನನ್ಗೆ ನಿಮ್ ಜೊತೆಗೆ ಹೋಗ್ಬೇಕು ಅಂತ ಆಸೆ, ಆ ಮಂಕಿ ಡಾಂಕಿ ಜೊತೆಗೆ ಆಮೇಲೆ ಹೋಗ್ತೀನಿ, ಈಗ ನಿಮ್ ಜೊತೆಗೆ ಲೈಫ್ ಎಂಜಾಯ್ ಮಾಡ್ಬೇಕು ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಸರಿ ಕಂದ, ನಾವು ಬಿಡುವು ಮಾಡ್ಕೊಂಡು ಎಲ್ರೂ ಒಟ್ಟಿಗೆ ಹೋಗೋಣ ಆಯ್ತಾ ಅಂತ ಸಿದ್ಧಾರ್ಥ್ ಹೇಳ್ತಾ ಇದ್ದಂತೆ, ಲವ್ you LODS ಪಪ್ಪ ಅಂತ ಸಿದ್ಧಾರ್ಥ್ ಜೊತೆಗೂ ಕೂಡ ಅಷ್ಟೇ ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ಲು. ಇಷ್ಟು ದಿನ ಬಿಕೋ ಅಂತ ಇದ್ದ ಮನೆ ಸಾನ್ನಿಧ್ಯಾಳಿಂದ ಮನೆ ಮನಸ್ಸು ಎರಡು ಕಳೆಕಳೆಯಾಗಿ ನಳನಳಿಸ್ತಾ ಇತ್ತು. ಈ ಕುಟುಂಬದ ಮೇಲೆ ಯಾರ ಕೆಟ್ಟ ದೃಷ್ಟಿಯೂ ಬೀಳ್ದಿರ್ಲಿ ಅಲ್ವಾ? ಸಾನ್ನಿಧ್ಯಾಳ ಆಗಮನದಿಂದ ಸುಮತಿ ಸಿದ್ಧಾರ್ಥ್ ಬಾಳಲ್ಲಿ ಹೊಸ ಸಂಚಲನ ಮೂಡಿತ್ತು. ಮನೆ ಮನ ಎರಡು ತುಂಬಿದಂತೆ ಇದೆ ಸಾನ್ನಿಧ್ಯಾಳ ಸಾನ್ನಿಧ್ಯದಿಂದ. ಬೆಂದು ಬರಡಾದ ಭೂಮಿಗೆ ತಂಪೆರೆಯೋ ಮಳೆಯಂತೆ ಬಂದು ಹೊಸ ಭರವಸೆಯ ಚಿಗುರು ಮೂಡಿಸಿದಾಳೆ ಸಾನ್ನಿಧ್ಯ. ಅರಸ್ಮನತನದ ಕುಡಿಯ ಕುಡಿ ಮತ್ತೆ ತನ್ನ ಹೆತ್ತವರನ್ನ ಸೇರ್ಕೊಂಡಿದೆ. ಸಾನ್ನಿಧ್ಯಾಳ ಹೆಗ್ಲೇರಿದ್ದ ಶನಿ ಕಾಟ ಮುಗ್ದು ತನ್ನ ಹೆತ್ತವ್ರ ಜೊತೆಗೆಲ್ಲಿ ಸಂತೋಷದ ಕ್ಷಣಗಳನ್ನ ಕಳೀತಿದ್ದಾಳೆ. ಆದ್ರೂ ಅವಳ ಚಿಲ್ಟಾರಿ ಗ್ಯಾಂಗ್ನ ವಾರ ಹದಿನೈದು ದಿನಕ್ಕೊಂದ್ಸಲ ಹೋಗಿ ನೋಡ್ಕೊಂಡು ಬರ್ತಾ ಇದ್ಲು. ಅವರ ಅಗತ್ಯಗಳನ್ನ ಅವಳೇ ನೋಡ್ಕೊಳ್ಬೇಕು ಅನ್ನೋ ಆಸೆ. ಅದ್ರಂತೆ ಅವಳ ಪಪ್ಪ ಜೊತೆಗ್ ಮಾತಾಡಿ, ನಾನು ಏನಾದ್ರೂ ವರ್ಕ್ ಮಾಡ್ಬೇಕು, ನನ್ ಕಾಲಿನ ಮೇಲೆ ನಾನ್ ನಿಲ್ಬೇಕು, ಅದಕ್ಕೆ ನನ್ಗೆ ಸಹಾಯ ಮಾಡಿ. ನಿಮ್ಗೆ ಗೊತ್ತಿರುವಂತೆ ನಾನು ಟೆಂತ್ ವರ್ಗೂ ಅಷ್ಟೇ ಓದಿರೋದು. ನನ್ಗೆ ಮುಂದೆ ಓದಿ ಸಾಧಿಸ್ಬೇಕು, ದುಡಿಬೇಕು ಅಂದ್ರೆ ತುಂಬಾ ಸಮಯ ತೆಗೆದುಕೊಳ್ಳುತ್ತೆ. ಅದಕ್ಕೆ ಸುಲಭವಾಗಿ ಓದಿ ನಾನು ದುಡ್ದು ನನ್ನಂತೆ ಅನಾಥ ಮಕ್ಳಿಗೆ ಸಹಾಯ ಮಾಡ್ಬೇಕು ಅಂತ ಆಸೆ. ಪ್ಲೀಸ್ ಪಾಪ, ಏನಾದ್ರೂ ಹೆಲ್ಪ್ ಮಾಡಿ. ನಮ್ ಹತ್ರ ದುಡ್ಡಿದೆ, ಹೆಲ್ಪ್ ಮಾಡು ಅಂತ ಹೇಳ್ಬೇಡಿ. ನಾನೇ ದುಡ್ದ ಹಣವನ್ನ ನನ್ನಂತೆ ಅನಾಥರಿಗೆ ಹೆಲ್ಪ್ ಮಾಡ್ತೀನಿ. ಅಥವಾ ಮಾವನ್ ಹತ್ರ, ಸಂಕೇತ್ ಹತ್ರ ತುಂಬಾ ದುಡ್ಡಿದೆ, ಅದ್ರಿಂದ ಸಹಾಯ ಮಾಡೋದಕ್ಕೂ ಇಷ್ಟ ಇಲ್ಲ. ನಾನು ಕಷ್ಟಪಟ್ಟು ದುಡ್ದು ಅವರಿಗೆ ಸಹಾಯ ಮಾಡ್ಬೇಕು ಅನ್ನೋದು ನನ್ನ ತುಂಬಾ ದಿನಗಳ ಆಸೆ. ನನ್ನ ಖರ್ಚನ್ನೆಲ್ಲ ನೀವೇ ನೋಡ್ಕೊಳ್ಬೇಕು. ಮದ್ವೆ ಆದ್ಮೇಲೆ ಸಂಕಿ ಮಂಕಿ ನೋಡ್ಕೊಳ್ಳಿ ಆಯ್ತಾ? ಈಗ ನೀವು ನನ್ಗೆ ಏನಾದ್ರೂ ಐಡಿಯಾ ಕೊಡಿ ಅಂತ ಕೇಳ್ತಾಳೆ.
ಆಗ ಸಿದ್ಧಾರ್ಥ್, ಸರಿ ಮಗ್ಳೆ, ನಿನ್ ಕಾಲ್ ಮೇಲೆ ನೀನ್ ನಿಲ್ಬೇಕು ತಾನೆ, ಖಂಡಿತ ಹೆಲ್ಪ್ ಮಾಡ್ತೀನಿ. ನಿನ್ಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ ಹೇಳು. ಹೋಟೆಲ್, ಬಟ್ಟೆ ಅಂಗಡಿ, ಫ್ಯಾನ್ಸಿ ಸ್ಟೋರ್, ಬುಕ್ ಶಾಪ್, ನಿನ್ಗೆ ಯಾವ್ದು ಇಷ್ಟ ಅಂತ ಹೇಳಿದ್ರೆ ಅದಕ್ಕೆ ಬಂಡವಾಳ ಹಾಕೋ ಜವಾಬ್ದಾರಿ ನನ್ನದು ಅಂತ ಹೇಳ್ತಾರೆ ಸಿದ್ಧಾರ್ಥ್. ಆಗ ಸಾನ್ನಿಧ್ಯ, ಪಪ್ಪ, ನನ್ಗೆ ಹೊಸ ಹೊಸ ಡಿಸೈನ್ ಬಟ್ಟೆ ಸ್ಟಿಚ್ ಮಾಡಿ ನನ್ನದೇ ಆದ ಸ್ವಂತ ಬೋಟಿಕ್ನ ಓಪನ್ ಮಾಡ್ಬೇಕು ಅಂತ ಆಸೆ ಅಂತ ಹೇಳ್ತಾಳೆ. ಸರಿ, ಅದ್ರ ಬಗ್ಗೆ ಎಲ್ಲ ಕೇಳಿ ವಿಚಾರಿಸ್ತೀನಿ ಮಗ್ಳೆ. ಸುಮತಿ, ನೀನು ಕೂಡ ವಿಚಾರಿಸು. ಸಾನು, ನೀನು ಕೂಡ ಗೂಗಲಲ್ಲಿ ಸರ್ಚ್ ಮಾಡಿ ನೋಡು ಅಂತ ಐಡಿಯಾ ಕೊಡ್ತಾರೆ. ಸರಿ, ನಾನು ನೋಡ್ತೀನಿ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಪಪ್ಪ, ನಾನು ಒಂದ್ ವರ್ಷದ ಫ್ಯಾಷನ್ ಡಿಸೈನರ್ ಕೋರ್ಸ್ ಮಾಡಿ ನಂತರ ನನ್ನದೇ ಡಿಸೈನರ್ ಬೋಟಿಕ್ ಅನ್ನ ಓಪನ್ ಮಾಡ್ಬೇಕು ಅಂತ ಇದ್ದೀನಿ, ಶಲ್ಲೈ ಅಂತ ಕೇಳ್ತಾಳೆ. ಸರಿ ಮಗ್ಳೆ, ನಿನ್ನ ಇಷ್ಟಾನೇ ನಮ್ಮ ಇಷ್ಟ ಮಗ್ಳೆ, ಒಳ್ಳೆ ಕಾಲೇಜ್ ಹುಡುಕಿ ಅಡ್ಮಿಷನ್ ಮಾಡಿಸ್ತೀನಿ ಅಂತ ಹೇಳ್ತಾರೆ Siddharth. Thank you so much papa, I love a lot ಅಂತ ಅವರ ಕೆನ್ನೆಗೆ ಮುತ್ತಿಟ್ಟು ತನ್ನ ಒಪ್ಪಿಗೆಯನ್ನ ಹೇಳ್ತಾಳೆ ಸಾನ್ನಿಧ್ಯ. ಈಗಾಗ್ಲೇ ಅವಳು ಬೆಂಗಳೂರಿಗೆ ಬಂದು ಹತ್ತತ್ರ ಎರಡು ತಿಂಗಳು ಕಳೆದಿದೆ. ಅವಳು ಮೈಸೂರಿಗೆ ಹೋಗಿ ಮಕ್ಕಳನ್ನ ನೋಡ್ಕೊಂಡು ಧಾತ್ರಿ, ಅನಿಕೇತ್, ಸುಶಾಂತ್ ಜೊತೆ ಒಂದು ಅಥವಾ ಎರಡು ದಿನ ಇದ್ದು ಟೈಮ್ ಪಾಸ್ ಮಾಡ್ಕೊಂಡು ಬರ್ತಾ ಇದ್ಲು. ತನ್ನ ಅಪ್ಪ ಅಮ್ಮನ ಜೊತೆಗೆ ಕೂಡ ಬೆಂಗಳೂರಿನ ಎಲ್ಲಾ ಕಡೆಗೆ ಹೋಗಿ ಬರ್ತಾ ಇದ್ಲು. ಅವ್ರ ತಂದೆ ಜೊತೆ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಎಲ್ರ ಜೊತೆಗೂ ಬಿಡುವಿಲ್ದಂತೆ ಮಾತಾಡ್ತಾ ಇದ್ಲು. ಹಾಸ್ಪಿಟಲ್ನ ವಾರ್ಡ್ ಬಾಯಿಂದ ಹಿಡಿದು ಆಯಾಯಿಂದ ಹಿಡಿದು ಎಲ್ರೂ ಒಂದೇ ಅವಳ ದೃಷ್ಟಿಲಿ. ಡಾಕ್ಟರ್ ಸಿದ್ಧಾರ್ಥ್ ಮಗಳು ಅನ್ನೋ ಗೌರವ ಕೊಟ್ಟು ಅವರೆಲ್ಲ ಮಾತಾಡಿಸ್ತಾ ಇದ್ರು. ಅವರಿಗೆಲ್ಲ ನಾನು ನಿಮ್ಮಂತೆ ಸಾಮಾನ್ಯ ಮನುಷ್ಯಳು, ನನಗೂ ಇಷ್ಟೊಂದು ಗೌರವ ಬೇಡ, ನನ್ ಜೊತೆ ಯಾವುದೇ ಹಿಂಜರಿಕೆ ಬೇಡ ಅಂತ ಹೇಳಿ ಅವ್ರ ಜೊತೆಗೆ ಖುಷಿ ಖುಷಿಯಾಗೆ ಮಾತಾಡ್ತಾ ಇದ್ಲು. ಅವಳ ಮಾತಿನಿಂದ ಅವಳ ನಗ್ನಗ್ತಾ ಮಾತಾಡ್ತಾ ಎಲ್ಲರ ಜೊತೆ ಬೆರಿತಾ ಇದ್ದಿದ್ದು ಎಲ್ರಿಗೂ ತುಂಬಾನೇ ಹಿಡ್ಸಿತ್ತು. ಹಾಸ್ಪಿಟಲ್ನಲ್ಲಿ ಎಲ್ರಿಗೂ ಸಾನ್ನಿಧ್ಯ ತುಂಬಾನೇ ಇಷ್ಟ ಆಗಿದ್ಲು. ಹಾಗೆ ಅಮ್ಮನ್ ಜೊತೆಗೆ ಶಾಪಿಂಗು, ಹೋಟೆಲಲ್ಲಿ ಊಟ ಮಾಡ್ಕೊಂಡು ಸಿದ್ಧಾರ್ಥ್ಗೂ ಕೂಡ ಪಾರ್ಸೆಲ್ ತರ್ತಾ ಇದ್ರು. ಇಲ್ಲ ಅಂದ್ರೆ ಮನೆಯಲ್ಲೇ ಅಮ್ಮ ಮಗಳು ಇಬ್ರು ಸೇರಿ ಹೊಸ ಹೊಸ ಅಡ್ಗೆ ಮಾಡಿ ರುಚಿ ನೋಡೋಕೆ ಸಿದ್ಧಾರ್ಥ್ಗೆ ಕೊಡ್ತಾ ಇದ್ರು. ಸಿದ್ಧಾರ್ಥ್ ಮತ್ತೆ ಸಂಕೇತ್ ಕೂಡ ಬಲಿಕ ಬಕ್ರ ಆಗ್ತಾ ಇದ್ರು ಅವರ ಹೊಸ ರುಚಿಗೆ. ಅವನು ಕೂಡ ಸಾನುಗಾಗಿ ಬೆಂಗಳೂರಿಗೆ ಬರ್ತಾ ಇದ್ದ. ಸಾನು ಮತ್ತೆ ಅವನ ಅತ್ತೆ ಜೊತೆಗೆ ಎಲ್ಲಾದ್ರೂ ಸುತ್ತಾಡೋಕೆ ಮೂರು ಜನನು ಹೋಗ್ತಾ ಇದ್ರು. ಕೆಲವೊಮ್ಮೆ ಸಿದ್ಧಾರ್ಥ್ ಕೂಡ ಜೊತೆಯಾಗ್ತಾ ಇದ್ರು. ಒಮ್ಮೊಮ್ಮೆ ನಾನು ಬರಲ್ಲ, ನೀವಿಬ್ರು ಹೋಗ್ ಬನ್ನಿ ಅಂತ ಹೇಳಿ ಅವರಿಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಬಿಡ್ತಾ ಇದ್ರು. ಅದ್ರಂತೆ ಅವರಿಬ್ರು ನಂದಿ ಬೆಟ್ಟ, ಸಿದ್ಧಗಂಗೆ, ದೇವರಾಯನ್ ದುರ್ಗ ಹೀಗೆ ಕೆಲವೊಂದ್ ಕಡೆಗೆ ಇಬ್ರೇ ಹೋದ್ರೆ ಕೆಲವೊಮ್ಮೆ ನಾಲ್ಕು ಜನರು ಹೋಗ್ತಾ ಇದ್ರು. ಅಪ್ಪ ಅಮ್ಮನ ಮುದ್ದಿನ ಮಗಳಿಗೆ ಯಥೇಚ್ಛವಾಗಿ ಪ್ರೀತಿಯ ಅಮೃತಧಾರೆ ಎರಿತಾ ಇದ್ರು. ಈಗ ಸಾನ್ನಿಧ್ಯಗೆ ಯಾವುದೇ ಕೊರತೆ ಇರ್ಲಿಲ್ಲ. ಆದ್ರೆ ಅವಳಿಗೆ ಅವಳಂತೆ ಅನಾಥ ಮಕ್ಳಿಗೆ, ಅದ್ರಲ್ಲೂ ಹೆಣ್ಣು ಮಕ್ಳಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡ್ಬೇಕು ಅಂತ ಏನಾದ್ರೂ ತನ್ನ ಸ್ವಂತ ದುಡಿಮೆಯಿಂದ ಅವರಿಗೆ ಸಹಾಯ ಮಾಡ್ಬೇಕು ಅಂತ ಯೋಚಿಸಿ ತನ್ನ ತಂದೆ ಬಳಿ ಸಹಾಯ ಕೇಳಿ ಅದ್ರಂತೆ ಅವಳು ಆಯ್ಕೆ ಮಾಡಿದ್ದು ಫ್ಯಾಷನ್ ಡಿಸೈನರ್ ಕೋರ್ಸ್ನ.
ಬೆಸ್ಟ್ ಕಾಲೇಜಿಗೆ ಕೂಡ ಸೇರಿಸ್ತಾರೆ ಅವಳನ್ನ. ಅವಳು ಕೂಡ ತನ್ನ ಹುಡುಗಾಟವನ್ನೆಲ್ಲ ಬಿಟ್ಟು ಶ್ರದ್ಧೆಯಿಂದ ಕಲ್ತುಕೊಂಡು ಅವಳದೇ ಹೊಸ ವಿಶಿಷ್ಟ ವಿಭಿನ್ನ ವಿನ್ಯಾಸದ ಬಟ್ಟೆಗಳ ಡಿಸೈನ್ ಮಾಡಿ ಬೆಂಗಳೂರಿನ ಫ್ಯಾಷನ್ ಶೋನಲ್ಲಿ ಬೆಸ್ಟ್ ಡಿಸೈನ್ ಅವಾರ್ಡ್ ಕೂಡ ಪಡ್ಕೊಳ್ತಾಳೆ. ಸ್ಟೇಟ್ ಫ್ಯಾಷನ್ ಶೋನಲ್ಲಿ ಕೂಡ ಇವಳು ಮಾಡಿರೋ ಹೊಸ ಮಾದರಿಯ ಡ್ರೆಸ್ಗಳಿಗೆ the best designer ಆಗಿ ಆಯ್ಕೆ ಆಗಿದ್ಲು. ನ್ಯಾಷನಲ್ ಲೆವೆಲಲ್ಲೂ ಕೂಡ ಅವಳ ಡಿಸೈನರ್ ಡ್ರೆಸ್ಗಳಿಗೆ the best collective creative designer ಪ್ರಶಸ್ತಿ ಕೂಡ ಸಿಕ್ಕಿದೆ. ಅವಳದೇ brand S S S fashion designer ಅನ್ನು ಸಣ್ಣ ಕಂಪ್ನಿ ಕೂಡ ಓಪನ್ ಮಾಡ್ತಾಳೆ. ಬೆಸ್ಟ್ ವಿನ್ಯಾಸಕಿ ಅನ್ನೋ ಅವಾರ್ಡ್ ಕೂಡ ಅವಳ ಮುಡಿಗೇರಿಸ್ಕೊಂಡ್ಲು. ಆದ್ರೆ ಯಾವುದೇ ಅವಾರ್ಡ್ಗಳು ಅವಳ ವ್ಯಕ್ತಿತ್ವವನ್ನ ಬದಲಾಯಿಸ್ಲಿಲ್ಲ. ಅವಳು ತಾನು ಕಷ್ಟಪಟ್ಟ ದಿನಗಳನ್ನ ಮರಿಲಿಲ್ಲ. ಅವಳು ಇಂದಿಗೂ ಅವಳ ಮುದ್ದಿನ ಅಪ್ಪ ಅಮ್ಮನ ಮುದ್ದಿನ ಮುದ್ದು ಮಗಳು. ಎರಡು ವರ್ಷದ ಅವಧಿಯಲ್ಲೇ ಅವಳು ಪಟ್ಟ ಪರಿಶ್ರಮಕ್ಕೆ ಫಲ ಸಿಕ್ಕಿತ್ತು. ಆದ್ರೆ ಇದ್ಯಾವುದು ತಲೆಗೇರ್ಲಿಲ್ಲ ಅವಳಿಗೆ. ಹೀಗೆ ಅವಳ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ಲು. ಅವಳಂತೆ ಹೆಣ್ಣು ಎಂಬ ಕಾರಣಕ್ಕೋ ಅಥವಾ ದೌರ್ಜನ್ಯ ಅತ್ಯಾಚಾರಕ್ಕೆ ಒಳಪಟ್ಟು ಹುಟ್ಟಿ ಬೀದಿ ಪಾಲಾದ ಹೆಣ್ಣು ಮಕ್ಕಳಿಗಾಗಿಯೇ ಮಡಿಲು ಎಂಬ ಆಶ್ರಮ ಕೂಡ ಓಪನ್ ಮಾಡಿದ್ಲು. ಅವಳ ಸಂಪಾದನೆಯಲ್ಲೇ ನಡೀತಾ ಇತ್ತು ಅದು. ತಾವಾಗೆ ಮುಂದೆ ಬಂದು ಮಕ್ಕಳನ್ನ ದತ್ತು ಪಡೆಯೋದಕ್ಕೆ ಅವಕಾಶ ಇದ್ರು ತುಂಬಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪಾಲಿಸಬೇಕು. ಸಾಕೋ ಯೋಗ್ಯತೆ, ಅರ್ಹತೆ, ಆರ್ಥಿಕ ಪರಿಸ್ಥಿತಿ ಇದ್ದವರಿಗೆ ಮಾತ್ರ ಮಕ್ಕಳನ್ನ ದತ್ತು ಕೊಡ್ತಾ ಇದ್ದಿದ್ದು. ಅವಳ S S S fashion designer company ಕೂಡ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಧಾತ್ರಿ ಕೂಡ ಸಾನ್ನಿಧ್ಯ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ಲು. ಇದಕ್ಕೆಲ್ಲ ಬೆನ್ನೆಲುಬಾಗಿ ಅವಳ ಅಮ್ಮ ಮತ್ತೆ ಅಪ್ಪ ಮತ್ತೆ ಸಂಕೇತ್ ಇದ್ರು. ಪೂರ್ತಿ ಕುಟುಂಬದ ಸಪೋರ್ಟ್ ಅವಳಿಗಿತ್ತು. ಇದೆಲ್ಲ ಆಗುವಷ್ಟರಲ್ಲಿ ಎರಡೂವರೆ ವರ್ಷ ಕಳೆದಿತ್ತು. ಅವಳು ಆಸೆ ಪಟ್ಟಂತೆ ಅವಳ ಅಪ್ಪ ಅಮ್ಮನ ಜೊತೆಗೆ ಅವಳು ಇಷ್ಟಪಡುವಂತ ಸ್ಥಳ ಪ್ಲೇಸ್ಗಳಿಗೆಲ್ಲ ಹೋಗಿ ನೋಡ್ಕೊಂಡು ಬಂದ್ಲು. ಅವಳು ಇಷ್ಟಪಟ್ಟಂತೆ ಒಂದಿನ ಮುಂಚೆಯೇ ಅವನು ಅವಳಿಗೆ ಪ್ರಪೋಸ್ ಮಾಡಿದ್ರೆ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ರೆಡಿ ಮಾಡಿಸಿ ಅವಳನ್ನ ಔಟಿಂಗ್ಗೆ ಕರ್ಕೊಂಡು ಹೋಗ್ತಾನೆ. ಅವಳಿಗೂ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಮಾಡಿ ಅವಳ ಮುಂದೆ ಮಂಡಿಯೂರಿ ಕುಳಿತ ಸಂಕೇತ್, ಮುಂಚೆಯೂ ಕೂಡ ನಿನಗೆ ಪ್ರಪೋಸ್ ಮಾಡಿದ್ದೆ, ಆದ್ರೆ ಆಗ ನೀನು ನಿನ್ನ ಅಮ್ಮನನ್ನ ಹುಡ್ಕೋದೆ ಮುಖ್ಯ ಅಂತ ಹೇಳಿದ್ದೆ. ಈಗ ನಿನ್ನ ಆಸೆ ಕನಸುಗಳು ಎಲ್ಲವೂ ಈಡೇರಿದೆ. ಇನ್ನೂ ಏನಾದ್ರೂ ಇದ್ರೂ ಸರಿ, ನಾನು ನಿನ್ ಜೊತೆಗೆ ಇದ್ದು ನಿನ್ನ ಆಸೆ ಕನಸುಗಳನ್ನ ಈಡೇರ್ಸೋಕೆ ಸಿದ್ಧ. I love you Sanu, I love you lot till my last breath. Do you love me and will you marry me Sanidhya ಅಂತ ಹೇಳಿ ದೊಡ್ಡ ರೋಸ್ ಬೊಕ್ಕೆ ಕೊಟ್ಟು ಪ್ರಪೋಸ್ ಮಾಡಿ ದೊಡ್ಡ ಚಾಕ್ಲೇಟ್ ಜೊತೆಗೆ ಅವಳು ತುಂಬಾ ಇಷ್ಟಪಡೋ ನಾಯಿ ಮರಿಯನ್ನ ತಂದು ಕೊಟ್ಟಿದ್ದ ಅವಳ ಸಂಕೇತ್. ಅವಳು ಕೂಡ ತನ್ನ ಒಪ್ಪಿಗೆಯನ್ನ ತಿಳಿಸಿ ಅವನನ್ನ ಅಪ್ಪಿಕೊಳ್ತಾಳೆ. ಅವನು ಕೂಡ ಅವಳನ್ನ ಬಳಸಿ ಅವಳ ಹಣೆ ಮತ್ತು ಕೆನ್ನೆಗೆ ಮೃದುವಾಗಿ ಚುಂಬಿಸಿ, thank you so much Sanu, ನೀನು ನನ್ನ ಪ್ರೀತಿಯನ್ನ ಒಪ್ಕೊಂಡು ನನ್ನ ಬಾಳ ಸಂಗಾತಿಯಾಗಿ ಬರ್ತಾ ಇರೋದಕ್ಕೆ ಅಂತ ಹೇಳಿ ಇಬ್ರು ಕೂಡ ಖುಷಿಯಿಂದ ಮನೆಗೆ ಬರ್ತಾರೆ. ಸ್ವಲ್ಪ ದಿನದ ನಂತರ ಅಜ್ಜಿ ಅವರಿಬ್ರನ್ನ ಮನೆಯವರನ್ನ ಕರೆದು ತಮ್ಮ ಆಸೆಯನ್ನ ಹೇಳ್ತಾರೆ. ನೀನು ಅಂದ್ಕೊಂಡಂತೆ ಎಲ್ಲ ಆಗಿದ್ಯಲ್ಲ ಸಾನ್ನಿಧ್ಯ, ಈಗ್ಲಾದ್ರೂ ಈ ಮುದುಕಿಗೆ ನಿಮ್ಮ ಮದ್ವೆ ನೋಡೋ ಭಾಗ್ಯ ಮಾಡ್ಕೊಡು, ಇದು ನನ್ನ ಆಸೆ, ನನ್ನ ಆಸೆನ ಈಡೇರ್ಸು, ನೀವಿಬ್ರನ್ನ ಜೋಡಿಯಾಗಿ ನೋಡ್ಬೇಕು ಅಂತ ತುಂಬಾ ಹಂಬಲಿಸ್ತಾ ಇದ್ದೀನಿ ಕಣಮ್ಮ ಅಂತ ಹೇಳ್ತಾರೆ ಅಜ್ಜಿ. ಸುಶಾಂತ್ಗೆ ಕೂಡ ಒಂದು ಒಳ್ಳೆ ಹುಡುಗಿಯನ್ನ ನೋಡಿ ಮದ್ವೆ ಮಾಡೋಣ ಅಂತ ಹೇಳಿದಾಗ ಅದಕ್ಕೆ ಸುಶಾಂತ್, ಇಲ್ಲ, ನಾನು ಈಗ್ಲೇ ಮದ್ವೆ ಆಗಲ್ಲ, ನಾನು ಅಣ್ಣನ ಮದ್ವೆಯಲ್ಲಿ ಓಡಾಡಿ ಚೆನ್ನಾಗಿ ಮಿಂಚ್ಬೇಕು, ಆಮೇಲೆ ನನ್ ಮದ್ವೆ ಅಂತ ಹೇಳಿ ಎಲ್ರನ್ನ ಒಪ್ಪಿಸ್ತಾನೆ. ದೊಡ್ಡವರು ಕೂಡ ಸುಶಾಂತ್ ಮಾತಿಗೆ ಒಪ್ಪಿಗೆ ಕೊಡ್ತಾರೆ. ಸಂಕೇತ್ ಮತ್ತೆ ಸಾನ್ನಿಧ್ಯ ಇಬ್ರು ಕೂಡ ಮದ್ವೆಗೆ ತಮ್ಮ ಒಪ್ಪಿಗೆಯನ್ನ ಕೊಡ್ತಾರೆ. ಆಗ ಸಾನ್ನಿಧ್ಯ ತನ್ನ ಮದ್ವೆ ಬಹಳ ಸಿಂಪಲ್ ಆಗಿ ಮಡಿಲು ಆಶ್ರಮದಲ್ಲೇ ಆಗ್ಬೇಕು ಅಂತ ಹೇಳ್ತಾಳೆ. ಆದ್ರೆ ತನ್ನ ಅಪ್ಪ ಅಮ್ಮ ನನ್ನನ್ನ ಧಾರೆ ಎರೆದು ಕೊಡುವಂತೆ ಎಲ್ಲ ಅರೇಂಜ್ಮೆಂಟ್ ಮಾಡಿಸಿ ಆಶ್ರಮದ ಮಕ್ಕಳ ನಿಷ್ಕಲ್ಮಶ ಮನಸ್ಸಿನ ಆಶೀರ್ವಾದ ಪಡಿಬೇಕು ಅಂತ ಆಸೆ, ಅದು ಒಂದನ್ನ ಈಡೇರಿಸಿ ಆಮೇಲೆ ಬೇಕಾದ್ರೆ ಗ್ರ್ಯಾಂಡ್ ಆಗಿ ಒಂದು ರಿಸೆಪ್ಷನ್ ಮಾಡೋಣ, ಫ್ರೆಂಡ್ಸು ಮತ್ತೆ ಸಂಬಂಧಿಕರು ಬಿಸ್ನೆಸ್ ಫ್ರೆಂಡ್ಸ್ ಎಲ್ಲರನ್ನ ಕರೆದು ಅಂತ ಹೇಳ್ತಾಳೆ. ಅವಳ ಇಚ್ಛೆಯು ಸರಿ ಇದ್ದಿದ್ರಿಂದ ಎಲ್ರು ಕೂಡ ಅವಳು ಹೇಳ್ದಂತೆ ಒಪ್ಕೊಳ್ತಾರೆ. ಪುರೋಹಿತರ ಹತ್ರ ಹೋಗಿ ಒಂದು ಒಳ್ಳೆ ದಿನ ಗೊತ್ತು ಮಾಡ್ಕೊಂಡು ಬರ್ತಾರೆ. ಮುಂದಿನ ತಿಂಗಳು ಹದಿನೈದನೇ ತಾರೀಕು ತುಂಬಾ ಚೆನ್ನಾಗಿ ಇದೆಯಂತೆ, ಇನ್ನೂ ಹೆಚ್ಚು ದಿನ ಇಲ್ಲ, ಆದಷ್ಟು ಬೇಗ ಎಲ್ಲಾ ಕೆಲ್ಸಗಳನ್ನ ಹಂಚ್ಕೊಂಡು ಮಾಡಿ ಅಂತ ಸುಲೋಚನಾ ಅಜ್ಜಿಯ ಆಣತಿಯಂತೆ ಎಲ್ಲ ನೆರವೇರುತ್ತೆ. ಎಲ್ರಿಗೂ ಒಡವೆ ಬಟ್ಟೆ ಎಲ್ಲವನ್ನ ಖರೀದಿ ಮಾಡ್ತಾರೆ. ರಿಸೆಪ್ಷನ್ಗೆ ದೊಡ್ಡ ಕನ್ವೆನ್ಷನ್ ಹಾಲ್ನ ಬುಕ್ ಮಾಡಿ ಭರ್ಜರಿಯಾಗಿ ಒಂದು ಇಪ್ಪತ್ತು ವೆರೈಟಿ ಫುಡ್ ರೆಡಿ ಮಾಡಿಸ್ತಾರೆ. ತಮ್ಮ ಬಂಧು ಬಳಗ, ಫ್ರೆಂಡ್ಸ್, ಬಿಸ್ನೆಸ್ ಪಾರ್ಟ್ನರ್ಸ್ ಎಲ್ಲರನ್ನು ಕರೀತಾರೆ. ಅರಸ್ ಮ್ಯಾನ್ಷನ್ನ ಎರಡು ಕುಡಿಗಳ ಮದುವೆ ಅಂದ್ರೆ ಸುಮ್ನೆನಾ, ಎಲ್ಲವನ್ನ ಅಚ್ಚುಕಟ್ಟಾಗಿ ರೆಡಿ ಮಾಡಿಸಿದ್ದಾರೆ. ಆದ್ರೆ ಅಜ್ಜಿಯ ಆಣತಿಯಂತೆ ಪ್ರತಿಯೊಂದು ಶಾಸ್ತ್ರವನ್ನ ಮನೆಯ ಹೆಂಗಸರೆಲ್ಲ ಮಾಡೋಕೆ ರೆಡಿ ಆಗಿದ್ದಾರೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಜೊತೆಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.